ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ನೆನೆಗುದಿಗೆ ಬಿದ್ದಿರುವ ಬಳ್ಳಾರಿ ರಸ್ತೆ, ಹೊಸಪೇಟೆ ರಸ್ತೆ, ಬೆಂಗಳೂರು ರಸ್ತೆ ಅಗಲೀಕರಣ ಅಭಿವೃದ್ಧಿ ಯಾವಾಗ ಎಂದು ಜಿಲ್ಲಾಡಳಿತಕ್ಕೆ ನಾಗರಿಕರು ಪ್ರಶ್ನೆಯನ್ನು ಒಡ್ಡಿದ್ದಾರೆ. ಹತ್ತಾರು ಡಿಸಿ ಆದೇಶಗಳಾದರೂ ನಯಾ ಪೈಸೆ ಕಾಮಗಾರಿಯಾಗಿಲ್ಲ, ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಪ್ರಮುಖ ರಸ್ತೆಗಳ ಇಕ್ಕೆಲಗಳಲ್ಲಿನ ಚರಂಡಿಗಳನ್ನ ನುಂಗಿ ಒತ್ತುವರಿ ಮಾಡಿಕೊಂಡಿರುವ ಕಟ್ಟಡಗಳ ತೆರವು ತಿರುಕನ ಕನಸಾಗಿದೆ. ರಸ್ತೆ ಆಪೋಷಣ ಮಾಡಿಕೊಂಡಿರುವ ಅಂಗಡಿ ಮುಂಗಟ್ಟುಗಳ ತೆರವುಗೊಳಿಸಲಾಗದ ಹೊಣೆಗೇಡಿ ಪಟ್ಟಣ ಪಂಚಾಯತ್ ಹಾಗೂ ತಾಲೂಕು ಆಡಳಿತ. ತಾಲೂಕು ಕೇಂದ್ರವಾಗಿದ್ದರೂ ಕೂಡ ಕಿಕ್ಕಿರಿದ ರಸ್ತೆಗಳಿಂದಾಗಿ ಮುಂದುವರಿದ ಹಳ್ಳಿಯಂತೆ ಗೋಚರಿಸುವುದಕ್ಕೆ ಪಟ್ಟಣ ಪಂಚಾಯಿತಿ ಮತ್ತು ತಾಲೂಕು ಆಡಳಿತ ಕಾರಣ ಎಂದು ಹೋರಾಟಗಾರರು ದೂರನ್ನ ನೀಡಿದ್ದಾರೆ. ಇನ್ನ ಬಳ್ಳಾರಿ ರಸ್ತೆ, ಹೊಸಪೇಟೆ ರಸ್ತೆ, ಬೆಂಗಳೂರು ರಸ್ತೆಗಳನ್ನ ಶೀಘ್ರವೇ ಅಗಲೀಕರಣಗೊಳಿಸಿ ದುರಸ್ತಿಗೊಳಿಸಲಿ ಅಥವಾ ಎಲ್ಲ ರಸ್ತೆಗಳ ಸರ್ವತೋಮುಖ ಅಭಿವೃದ್ಧಿ ಮಾಡಲಿ ಎಂದು ಪ್ರಜ್ಞಾವಂತರು ಆಗ್ರಹ ಮಾಡಿದ್ದಾರೆ. ಪಟ್ಟಣದ ಪ್ರಗತಿಗೆ ಶಾಸಕರು ಸೇರಿದಂತೆ ಎಲ್ಲ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಹೋರಾಟಗಾರರ ಇಚ್ಛಾಶಕ್ತಿಯನ್ನ ಹೊಂದಬೇಕಾಗಿದೆ. ಪಟ್ಟಣದ ಪ್ರಮುಖ ರಸ್ತೆಗಳು ಅಗಲೀಕರಣ ಹೊಂದದೆ ಕಗ್ಗಳ್ಳಿಯಂತೆ ಗೋಚರಿಸುತ್ತಿದ್ದರೂ ಕೂಡ ಕಿಂಚಿತ್ತು ಕಾಳಜಿ ವಹಿಸದ ತಾಲೂಕು ಆಡಳಿತ, ಸ್ಥಳೀಯ ಆಡಳಿತಕ್ಕೆ ಹೋರಾಟಗಾರರು ಧಿಕ್ಕಾರವನ್ನ ಕೂಗಿದ್ದಾರೆ. N K S T four news bureau, Kudligi.
ನನ್ನ ನಾನು ರಾಘವೇಂದ್ರ ಉಪ್ಪಾರ್ ಅಂತೇಳಿ, ಕೂಡ್ಲಿಗಿ, ವಿಜಯನಗರ ಡಿಸ್ಟಿಕ್ಕು, ಕಾಂಗ್ರೆಸ್ ಕಾರ್ಮಿಕ ಜಿಲ್ಲಾ ಉಪಾಧ್ಯಕ್ಷ. ನಾನು ಇವತ್ತು ತುಂಬ ನನಗೆ ಕೆಲವೊಂದು ನೋವಿನ ಸಂಗತಿಗಳಿವೆ. ಅವುಗಳನ್ನು ಮಾನ್ಯ ಶಾಸಕರಲ್ಲಿ ನಾನು ಅವುಗಳನ್ನು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅವರಿಗೆ ಕೈ ಮುಗಿದು ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಏನಪ್ಪ ಅಂತ ಹೇಳಿದರೆ, ಈ ಹೊಸಪೇಟೆ ರಸ್ತೆಯಿಂದ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಪಶು ವೈದ್ಯ ಅಧಿಕಾರಿಗಳ ಕಚೇರಿಯ ಮುಂಭಾಗದಿಂದ ಹಿಡಿದು ರಾಜೀವ್ ಗಾಂಧಿ ನಗರದವರೆಗೆ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಆ ಹಾಳಾಗಿರ್ತಕ್ಕಂಥ ಒಂದು ರಸ್ತೆಯನ್ನು ಇದುವರೆಗೆ ಯಾವೊಬ್ಬ ಶಾಸಕರು ಕೂಡ ಅದನ್ನು ಸರಿ ಮಾಡುವಂಥ ವ್ಯವಸ್ಥೆಯನ್ನು ಯಾರೂ ಕೂಡ ಮಾಡಿಲ್ಲ. ಆ ಕಾರಣದಿಂದಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಈ ಒಂದು ಎಲ್ಲ ಜನರ ಹಿತದೃಷ್ಟಿಯಿಂದಾಗಿ, ನಮ್ಮ ಕೂಡ್ಲಿಗಿ ಜನರ ಹಿತದೃಷ್ಟಿಯಿಂದಾಗಿ ಆ ರೋಡನ್ನು ಸರಿಪಡಿಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಎರಡನೆಯದಾಗಿ, ನಾವು ಹೋಗುವಂಥ ಸಂದರ್ಭದಲ್ಲಿ ರಾಜ್ಯ ಯಾವುದಂತಂದು ಹೇಳಿದ್ರೆ ರೈತ ಸಂಪರ್ಕ ಕೇಂದ್ರದ ಮುಂಭಾಗದಲ್ಲಿ ಬರ್ತಕ್ಕಂಥ ಒಂದು ಸೇತುವೆ, ಆ ಸೇತುವೆ ಆಜುಬಾಜು ಏನಪ್ಪ ಅಂತ ಹೇಳಿದ್ರೆ ಬಸ್ಸು ಲಾರಿಗಳು ಓಡಾಡ್ತಾ ಇರಬೇಕಾದ್ರೆ ಯಾವುದೇ ಒಂದು ಬೈಕುಗಳು ಯಾವುದೇ ವಾಹನಗಳು ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಆ ಒಂದು ಗುಂಡಿ ಒಳಗೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಅದು ತುಂಬ ಆಳವಾಗಿದೆ. ಆ ಕಾರಣದಿಂದಾಗಿ ಅಲ್ಲಿ ತಡೆಗೋಡೆಗಳನ್ನು ನಿರ್ಮಾಣ ಮಾಡಬೇಕು ಅಂತಂದೇಳಿ ನಾನು ಈ ಮೂಲಕವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇನ್ನೊಂದು ಸಮಸ್ಯೆ ಇದೆ. ಅದು ಮುಂದೆ ಬಸವೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಆ ಅಂಬೇಡ್ಕರ್ ನಗರದಿಂದ ಈಚೆಗೆ ಇರ್ತಕ್ಕಂಥ ಬಸವೇಶ್ವರ ದೇವಸ್ಥಾನ, ಆ ಬಸವೇಶ್ವರ ದೇವಸ್ಥಾನದಿಂದ ಮುಂದೆ ಬಂದರೆ ಅಲ್ಲಿ ಒಂದು ಹಳ್ಳ ಇದೆ. ಹಳ್ಳಕ್ಕೆ ಏನಪ್ಪ ಅಂತಂದೇಳಿ ಸೇತುವೆ ಮಾಡಿದ್ದಾರೆ. ಅದಕ್ಕೆ ಯಾವುದೇ ರೀತಿಯ ತಡೆಗೋಡೆ ಇಲ್ಲ. ಆ ಒಂದು ದಾರಿಯ ಮೂಲಕವೇ ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ಜನರು ಏನಪ್ಪ ಅಂತಂದರೆ ಶವಗಳನ್ನು ಅಲ್ಲಿ ಹೊತ್ಕೊಂಡು ಬರ್ತಕ್ಕಂಥ ಒಂದು ಸಾಧ್ಯತೆಗಳಿವೆ. ಹಾಗಾಗಿ ಅಲ್ಲಿ ಬರುವಂಥ ಸಂದರ್ಭದಲ್ಲಿ ಏನಾದರೂ ಅಪ್ಪಿತಪ್ಪಿ ಅಲ್ಲಿ ನೀರಲ್ಲೇ ಬೀಳಬಹುದು, ಏನೇ ಒಂದು ಅವಘಡ ಆಗಬಹುದು. ಇನ್ನು ಆ ಕಾರಣದಿಂದಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಶಾಸಕರ ಶಾಸಕರಿಗೆ ಅಲ್ಲಿ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕು ಅಂತಂದೇಳಿ ಆ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಎರಡೂ ಕಡೆಗೂ ಒಂದು ತಡೆಗೋಡೆ ಮಾಡೋದ್ರಿಂದಾಗಿ ಅಲ್ಲಿ ಯಾವುದೇ ರೀತಿಯ ಒಂದು ರಕ್ಷಣೆಯನ್ನು ಪಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ಕಾರಣದಿಂದಾಗಿ ನಾನು ತಮ್ಮಲ್ಲಿ ಕೈ ಜೋಡಿಸಿ ಬೇಡ್ಕೊಳ್ತಾ ಇದ್ದೇನೆ, ಈ ಎಲ್ಲ ಒಂದು ಕೆಲಸಗಳನ್ನು ತಾವುಗಳು ಬೇಗನೆ ಮಾಡಿಕೊಡ್ಬೇಕು. ಅದೇ ರೀತಿಯಲ್ಲಿ ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಆಸ್ಪತ್ರೆ ಇದೆ, ಅದನ್ನು ಸರಿಪಡಿಸಿ ಅಲ್ಲಿ ಒಬ್ಬ ವೈದ್ಯರು ಶುಶ್ರೂಷಕರ ಶುಶ್ರೂಷಕರನ್ನು ಅಲ್ಲಿ ನೇಮಕ ಮಾಡಬೇಕು. ಅಲ್ಲಿ ಒಬ್ಬ ನರ್ಸನ್ನು ನೇ ಅಲ್ಲಿ ಅಪಾಯಿಂಟ್ ಮಾಡಿಸ್ಬೇಕು ಮಾಡಬೇಕು ಅಂತಂದೇಳಿ ನಾನು ಈ ಮೂಲಕವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಲ್ಲಿನ ಒಂದು ಸ್ವಚ್ಛತೆ ಇಲ್ಲ, ಆ ಸ್ವಚ್ಛತೆ ಬಗ್ಗೆ ಕೂಡ ಸ್ವಲ್ಪ ಪಟ್ಟಣ ಪಂಚಾಯತಿಯವರು ಕೂಡ ಅದನ್ನು ಗಮನ ಹರಿಸಿ ಅಲ್ಲಿ ಬೆಳೆದಿರ್ತಕ್ಕಂಥ ಹುಲ್ಲು ಕಸ ಕಡ್ಡಿ ಎಲ್ಲದನ್ನು ತೆಗೆಸಿ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತಂದೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂತಂದು ಹೇಳಿದ್ರೆ ಇವತ್ತು ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಅನ್ನೋಂಥ ಹಲವಾರು ರೋಗಗಳ ಇವತ್ತು ಬರ್ತಾ ಇದ್ದಾವೆ. ಆ ಕಾರಣದಿಂದಾಗಿ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಬಡದ ಬಡತನದಲ್ಲಿ ಜೀವನ ಮಾಡ್ತಕ್ಕಂಥವ್ರು. ಅಲ್ಲಿ ಇನ್ನೊಂದು ವಿಚಾರ ಏನಪ್ಪ.